ನಮ್ಮ ಸಂಘಟನೆ ಬಹಳ ಮುಖ್ಯ ಅಂತೇಳಿ ಈ ರಾಜ್ಯದ ಗೌರವಾನ್ವಿತ ಮಂತ್ರಿಗಳು, ನಮ್ಮ ಸಮಾಜದ ಹಿರಿಯರು ಆದಂತ ಕೆ ಎಚ್ ಮುನಿಯಪ್ಪ ಸಾಹೇಬರು, ಹಾಗೆ ಎಲ್ಲ ಹಿರಿಯರು ಸೇರಿ ರಾಜ್ಯ ಮಟ್ಟದಲ್ಲಿ ಒಂದು ಮಾದಾರ ಮಹಾಸಭಾದ ಒಂದು ಸಂಘಟನೆಯ ನೋಂದಣಿನ ಮಾಡಿ ಈ ಸಂಘದಿಂದ ನಮ್ಮ ಸಮಾಜದ ಮಕ್ಕಳಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಅಭಿವೃದ್ಧಿನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಂಘದ ಸದಸ್ಯನ ನೋಂದಣಿ ಮಾಡೋದಕ್ಕೆ ಇವತ್ತು ಈ ತಾಲೂಕಿನಲ್ಲಿ ತಾಲೂಕು ಜಿಲ್ಲಾಧ್ಯಕ್ಷರಾದಂಥ ಕಾಂತರಾಜು ಅವರ ನೇತೃತ್ವದಲ್ಲಿ ಈ ಸಭೆನ ನಡೆಸ್ತಾ ಇದ್ದೀವಿ. ನಾವು ಇಡೀ ತಾಲೂಕಿನ ಎಲ್ಲ ಸಮಾಜದ ಮನೆಯವರ ಹತ್ರ ಹೋಗಿ ನಾವು ಅವ್ರನ್ನ ಮನವೊಲಿಸಿ ಈ ಒಂದು ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಮತ್ತೆ ನಮ್ಮ ಮಕ್ಕಳಿಗೆ ಆಗ್ತಕ್ಕಂಥ ಅನುಕೂಲದ ಬಗ್ಗೆ ತಿಳಿಸಿ ಈ ಮಾದಾರ ಮಹಾಸಭಾ ಸಂಘಕ್ಕೆ ಎಲ್ಲರನ್ನು ನೋಂದಣಿ ಮಾಡುವಂತ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಬೇಕು ಅನ್ನೋ ಉದ್ದೇಶದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಈ ಸಭೆನೆಲ್ಲ ನಾವೇನು ಸೇರಿದ್ದೀವಿ. ಈ ಸಭೆ ಒಳ್ಳೆಯದಾಗಿ ನಡೀಲಿ, ಈ ಸಂಘಕ್ಕೆ ಹೆಚ್ಚಿನ ರೀತಿ ನಮ್ಮ ಸಮಾಜದ ಎಲ್ಲರೂ ಸದಸ್ಯತ್ವನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಆತ್ಮೀಯ ಬಂಧುಗಳೇ, ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಮಾತಾಡ್ತಾರೆ ಇಂಟ್ರಡ್ಯೂಸ್ ಮಂಡ್ಯ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಕೆ ಆರ್ ಪೇಟೆ ತಾಲೂಕಿಂದ ಏನು ಕರ್ನಾಟಕ ಮಾದಾರ ಮಹಾಸಭಾದ ಪ್ರತಿ ಕುಟುಂಬದಲ್ಲೂ ಸದಸ್ಯರಾಗುವಂತ ಅಭಿಯಾನವನ್ನ ಇಲ್ಲಿಂದ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದರ ವಿಶೇಷತೆಯನ್ನ ಕುರಿತು ಕರ್ನಾಟಕ ಮಾದಾರ ಮಹಾಸಭೆಯ ನಮ್ಮ ಮಂಡ್ಯ ಜಿಲ್ಲೆಯ ರಾಜ್ಯ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಗೌರವಾನ್ವಿತ ಸದಸ್ಯರು, ಹಿರಿಯರು ಆದಂತ ನಮ್ಮ ನಾಯಕರು ಆದಂತ ಎಲ್ಲ ಚಂದ್ರಶೇಖರ್ ಅವರು ಸಂಪೂರ್ಣವಾಗಿ ನಿಮ್ಗೆ ಏನಕ್ಕೆ ನಾವು ಸದಸ್ಯತ್ವವನ್ನ ಪಡ್ಕೋಬೇಕು, ಅದರ ಉದ್ದೇಶ ಏನು ಅಂತ ಬಗ್ಗೆ.
ಆತ್ಮೀಯ ಜಿಲ್ಲಾಧ್ಯಕ್ಷರೇ, ನಮ್ಮ ಜೊತೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಕಾಂತರಾಜ್ ಅವರು, ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಯಾದ ಚಾಮುಂಡಿ ಮಂಜು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಕುಮಾರ್ ಅವರು, ಪುಟ್ಟರಾಜು ಅವರು, ಎಲ್ಲ ಸ್ನೇಹಿತರಿದ್ದೀರಿ, ಎಲ್ಲರನ್ನೂ ಕೂಡ ಸ್ವಾಗತ ಕೊಡ್ತಾರೆ. ಪತ್ರಿಕಾ ಮಾಧ್ಯಮದವರೇ, ಈ ದಿನ ಮಂಡ್ಯ ಜಿಲ್ಲಾ ಮಾದಾರ ಮಹಾಸಭಾದ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯ ಸಭೆಯನ್ನು ಕರೆಯಲಾಗಿದೆ. ಸಭೆಯ ಉದ್ದೇಶ ಮಾದಾರ ಮಹಾಸಭಾದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಜನವರಿ ಮೂವತ್ತೊಂದರೊಳಗಡೆ ಸದಸ್ಯತ್ವ ನೋಂದಣಿ ಮಾಡೋ ಕಾರ್ಯಕ್ರಮವನ್ನು. ಅದು ಕುರಿತಂತೆ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದಲೂ ಕೂಡ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಮಾದಿಗ ಸಮುದಾಯ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದಿದೆ. ಅದಕ್ಕೆ ಪ್ರತ್ಯೇಕ ಮೀಸಲಾತಿಯನ್ನ ನೀಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ಕೊಂಡು ಒಂದು ಹಂತದಲ್ಲಿ ಒಳ ಮೀಸಲಾತಿಯ ಹೋರಾಟದ ಅಂತಿಮ ಘಟ್ಟವನ್ನು ತಲುಪಿದೆ. ಮತ್ತೆ ಈ ಸಂಘಟನೆಯ ಉದ್ದೇಶ ಕಾರ್ಯಕ್ರಮವನ್ನ ರೂಪಿಸ್ತಕ್ಕಂಥ ಅಂತಂದ್ರೆ, ಈ ಸಮುದಾಯಕ್ಕೆ ಒಂದು ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು I S K S ತರಬೇತಿ ಕೇಂದ್ರ ಇಲ್ಲ. ಸಮುದಾಯವನ್ನ ಬಲವರ್ಧನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೂಪ ರೂಪುರೇಷೆಗಳನ್ನ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ, ಸಮುದಾಯಕ್ಕೆ ನಾವಿದ್ದೀವಿ ಅಂತ ಹೇಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಂಘಟನೆ ಇಲ್ಲದೆ ಇರೋದ್ರ ಕಾರಣ ಪ್ರಬಲವಾದಂತ ಮಾದಾರ ಮಹಾಸಭಾವನ್ನ ಕಟ್ಟಲಿಕ್ಕೆ ಹೊರಟಿದೆ. ಮಾದಾರ ಮಹಾಸಭಾದ ನೂತನ ಜಿಲ್ಲಾ ಸಮಿತಿಯಾಗಿ ಕಾಂತರಾಜು, ಇದೇ ತಾಲೂಕಿನ ಕಾಂತರಾಜು ಅವರು, ಬಿ ಬಿ ಕಾವಲಿನ ಕಾಂತರಾಜು ಅವರು ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ನಾವು ಹೇಳ್ತಕ್ಕಂಥದ್ದು ಇದು, ಮಾದಾರ ಮಹಾಸಭಾದ ಸದಸ್ಯತ್ವವನ್ನ ಮಾದಿಗ ಸಮುದಾಯಕ್ಕೆ ಒಳಪಡ್ತಕ್ಕಂಥ ಎಲ್ಲ ಸಮುದಾಯದವರು ಕೂಡ ಸದಸ್ಯರು ಸದಸ್ಯತ್ವವನ್ನು ಪಡೆಯಬೇಕು. ಸದಸ್ಯತ್ವದಲ್ಲಿ ಸಾಮಾನ್ಯ ಸದಸ್ಯತ್ವ ಐನೂರು ರೂಪಾಯಿ, ಐದು ಸಾವಿರ, ಹತ್ತು ಸಾವಿರ ಹಾಗೂ ಇಪ್ಪತ್ತೈದು ಸಾವಿರ ಮತ್ತೆ ಐವತ್ತು ಸಾವಿರ, ಒಂದು ಲಕ್ಷದವರೆಗೆ ಸದಸ್ಯತ್ವ ನೋಂದಣಿಯನ್ನು ಮಾಡಿಸ್ಕೋಬಹುದು. ನಾನು ಪ್ರತಿಯೊಂದು ಈ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಗ್ರಾಮ ಕುಟುಂಬಕ್ಕೆ ಹೇಳ್ತಕ್ಕಂಥದ್ದು ಏನಂದ್ರೆ, ಸಾಮಾನ್ಯ ಸದಸ್ಯತ್ವವನ್ನು ಐನೂರು ರೂಪಾಯಿನ ಕೊಟ್ಟು ಕಡ್ಡಾಯವಾಗಿ ಸದಸ್ಯತ್ವವನ್ನು ಪಡೆಯಿರಿ. ನಿಮ್ಮ ಮಕ್ಕಳ ಭವಿಷ್ಯದ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ಶೈಕ್ಷಣ ಶೈಕ್ಷಣಿಕ ವೃದ್ಧಿಗೋಸ್ಕರ, ಬಲವರ್ಧನೆ ಮಾಡೋದಕ್ಕೋಸ್ಕರ ನೀವು ಕಡ್ಡಾಯವಾಗಿ ಸದಸ್ಯರಾಗಿ ಅಂತಕ್ಕಂಥ ಮಾತನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೋರ್ಕೋತೇನೆ. ಸ್ನೇಹಿತರೆ, ಇದರ ಉದ್ದೇಶ ಯಾವುದೇ ಒಂದು ಸಮುದಾಯದ ವಿರುದ್ಧ ಇರ್ತಕ್ಕಂಥದ್ದಲ್ಲ. ಸಮುದಾಯದ ಪರವಾಗಿ, ಸಮುದಾಯದ ಸಮುದಾಯವನ್ನು ಬಲವರ್ಧನೆ ಮಾಡೋದಕ್ಕೋಸ್ಕರ, ಸಮುದಾಯಕ್ಕೋಸ್ಕರ ನಡೀತಕ್ಕಂಥ ಸಂಘಟನೆ. ಈ ಸಂಘಟನೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಚುನಾವಣೆ ಮುಖಾಂತರ ಆಯ್ಕೆ ಮಾಡ್ತಕ್ಕಂಥ, ಚುನಾವಣೆ ಮುಖಾಂತರ ಎಲ್ಲರ ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಮುದಾಯ. ಆ ನಿಟ್ಟಿನಲ್ಲಿ ನೀವು ಗೆಲ್ಲೋದಕ್ಕೋಸ್ಕರ ಆದ್ರೂ ಕೂಡ ನಿಮ್ಮ ಅಕ್ಕಪಕ್ಕದವ್ರನ್ನ, ನಿಮ್ಮ ಕುಟುಂಬಸ್ಥರನ್ನ, ನಿಮ್ಮ ಬಂಧುಗಳನ್ನಾದ್ರೂ ಕೂಡ ಮೆಂಬರ್ಶಿಪ್ ಮಾಡಿಕೊಂಡ್ರೆ ಚುನಾವಣೆಯಲ್ಲಿ ಗೆದ್ದು ಬರೋದಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸದಸ್ಯತ್ವವನ್ನು ನೋಂದಣಿ ಆಗಬೇಕು. ನಮಗೆ ರಾಜ್ಯ ಸಮಿತಿಯ ಆದೇಶ ಏನಿದೆ ಅಂದ್ರೆ, ಒಂದು ತಾಲೂಕಿಗೆ ಎರಡು ಸಾವಿರ ಮೆಂಬರ್ಶಿಪ್ ಮಾಡೋದಕ್ಕೆ ಆದೇಶವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಸದಸ್ಯರುಗಳು, ಜಿಲ್ಲಾ ಸಮಿತಿಯ ವಿಶೇಷ ಆಹ್ವಾನಿತರು ಕಡ್ಡಾಯವಾಗಿ ನೂರೈವತ್ತು ಜನವನ್ನ ಮಾಡಲೇಬೇಕು ಅಂತ ಆದೇಶ ಮಾಡಿದ್ದಾರೆ. ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಜೊತೆಗೆ ವಿಶೇಷ ಆಹ್ವಾನಿತರು ನೂರು ಜನವನ್ನ ಕಡ್ಡಾಯವಾಗಿ ಮಾಡಬೇಕು ಜನವರಿ ಮೂವತ್ತೊಂದರವರೆಗೆ ಅಂತೇಳಿ ಮೌಖಿಕ ಆದೇಶವನ್ನು ನೀಡಿದ್ದಾರೆ. ಅದನ್ನು ತಮ್ಮ ಮುಖಾಂತರ, ಪತ್ರಿಕಾ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ನಾವು ಸಂಘಟಿತರಾಗಬೇಕು. ಸಂಘಟಿತರು ಸದಸ್ಯತ್ವ ನೋಂದಣಿ ಮಾಡಿಸೋದ್ರ ಮುಖಾಂತರ ನೀವೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥ ಮನವಿಯನ್ನ ಈ ಮುಖಾಂತರ ಮಾಡ್ತಾ ಇದ್ದೇವೆ. ಮತ್ತೆ ನಾವು ಒಕ್ಕಲಿಗರ ಸಂಘ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ, ವೀರಶೈವ ಸಂಘವನ್ನು ನೋಡಿದ್ದೇವೆ, ಮಹಾಸ ವೀರಶೈವ ಮಹಾಸಭಾವನ್ನು ಕೂಡ ನೋಡಿದ್ದೇವೆ, ಕುರುಬರ ಸಂಘವನ್ನು ಕೂಡ ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮದು ಕೂಡ ಬಹುಬೇಗ ಈ ರಾಜ್ಯದಲ್ಲಿ ಜಿಲ್ಲಾ ರಾಜ್ಯ ಮಟ್ಟದ ಸಂಘಟನೆ ಆಗಲಿಕ್ಕೆ ಸಾಧ್ಯವಿದೆ. ಹೆಚ್ಚು ಹೆಚ್ಚು ಮೆಂಬರ್ಶಿಪ್ ಮಾಡೋದಕ್ಕೆ ಮುಖಾಂತರ ಸಂಘಟನೆ ಮಾಡಬೇಕು ಅನ್ನೋದೊಂದು, ನಿಮ್ಮ ಮೆಂಬರ್ಶಿಪ್ ಹಣ ಎಲ್ಲೂ ಕೂಡ ಪೋಲಾಗೋದಿಲ್ಲ. ಇದು ರಾಜ್ಯ ಸಮಿತಿಯವರ ಭರವಸೆ. ನೀವು ಕೊಟ್ಟಂತ ಹಣವನ್ನ ಬ್ಯಾಂಕಿನಲ್ಲಿ ಸಂದಾಯ ಮಾಡಿ ಠೇವಣಿಯಾಗಿ ಇಟ್ಟುಕೊಂಡು ಅದರ ಬಡ್ಡಿ ಮತ್ತು ಏನ್ ಬರ್ತದೆ ಹಣ, ಅದ್ರ ಮುಖಾಂತರ ಕಾರ್ಯಕ್ರಮವನ್ನು ರೂಪಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಜ್ಜರಾಗಿದೆ. ಜೊತೆಗೆ ನಮ್ಮ ಸಮುದಾಯದಷ್ಟೇ ಅಲ್ಲದೆ ಯಾರು ದೇಣಿಗೆ ನೀಡ್ತಾರೆ, ದೇಣಿಗೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಸಮುದಾಯದ ಪದ ಸಂಘಟನೆಯ ಪದಾಧಿಕಾರಿಗಳು, ಸಮುದಾಯದ ಮುಖಂಡರುಗಳು ಕೂಡ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತಾರೆ. ದೇಣಿಗೆಯನ್ನು ನೀಡಿದಂಥ ಸಂದರ್ಭದಲ್ಲಿ ಜಿ ಎಸ್ ಟಿ ಏನ್ ಕಟ್ಟಬೇಕು ಅದನ್ನ ನಮ್ಮ ಮಾದಾರ ಸಭೆ ಕಟ್ಟಿದ್ರೆ ಆದ್ರೆ ಜಿ ಎಸ್ ಟಿ ಕಟ್ಟೋದು ಕಟ್ಟತಕ್ಕಂಥ ಕೆಲಸ ಇಲ್ಲ. ಹಾಗಾಗಿ ಅದರಿಂದ ವಿನಾಯಿತಿಯನ್ನು ಕೂಡ ಪಡಿಬಹುದು. ಹಾಗಾಗಿ ದೇಣಿಗೆಯನ್ನ ಯಾರು ಕೊಡ್ತಕ್ಕಂಥ ಮನಸ್ಸಿದ್ದಾರೆ ಅವರಿಂದ ಪಡಿತಕ್ಕಂಥ ಕೆಲಸವನ್ನು ಕೂಡ ಮಾದಾರ ಮಹಾಸಭಾದಿಂದ ಆಗ್ಬೇಕು ಅಂತಕ್ಕಂಥ ಮನೆಯನ್ನು ಮನವಿಯನ್ನೆಲ್ಲ ಸಮಿತಿ ವತಿಯಿಂದ ಹಾಗೂ ರಾಜ್ಯ ಸಮಿತಿ ವತಿಯಿಂದ ಮಾಡ್ತಾ ಇದ್ದೇನೆ. ಜೊತೆಗೆ ಇದು ಪಕ್ಷಾತೀತ ಸಂಘಟನೆ, ಎಲ್ಲ ಪಕ್ಷದವರು ಇರಬೇಕು, ಎಲ್ಲ ಪಕ್ಷದವರು ಕೂಡ ಕೈ ಜೋಡಿಸ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಪಕ್ಷದ ಬಂದಾಗ, ರಾಜಕೀಯ ಚಟುವಟಿಕೆಗಳಿಗೆ ಬಂದಾಗ ರಾಜಕೀಯಕ್ಕಷ್ಟೇ ಮೀಸಲಾಗಿ, ಸಂಘಟನೆ ವಿಷಯ ಬಂದಾಗ ಎಲ್ಲರೂ ಕೂಡ ಒಮ್ಮತದ ಅಭಿಪ್ರಾಯವನ್ನು ಸೂಚಿಸಬೇಕು, ಒಮ್ಮತವಾಗಿ ಬಲಪಡಿಸಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಇಲ್ಲ, ಹೋಗಿರ್ಲಿ.
ಇದೀಗ ಸುದೀರ್ಘವಾಗಿ ಸಂಘಟನೆಗೆ ಯಾವ ರೀತಿಯ ಬೆಂಬಲವನ್ನು ಕೊಡಬೇಕು, ಸದಸ್ಯತ್ವವನ್ನು ಯಾವ ರೀತಿ ಮಾಡಬೇಕು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅಂತೇಳಿ ಚರ್ಚೆಯನ್ನ ಮಾಡಿ ಈಗ ತಮಗೆ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿರ್ತಾರೆ ನಮ್ಮ ಎನ್ ಆರ್ ಚಂದ್ರಶೇಖರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದೀಗ ತಾನೇ ಸಭೆಗೆ ತಡವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕು ಮಾದಾರ ಮಹಾಸಭಾ ವಿಶೇಷ ಆಹ್ವಾನಿತರಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಪ್ರಾಥಮಿಕ ಶಾಲಾ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಶಿವಣ್ಣ ಮಾಸ್ಟರ್ಗೂ ಕೂಡ ಈ ಸಭೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಇಲ್ಲ, ಜಿಲ್ಲಾಧ್ಯಕ್ಷ ಮಾತಾಡಿ ಮುಗಿಸ್ಲಿ.
ಈಗ ತಮ್ಮೆಲ್ಲರೂ ಕುರಿತು ಸಂಘಟನೆಯ ವಿಚಾರವಾಗಿ ನಮ್ಮ ನೂತನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಬಿ ಕಾಂತರಾಜ್ರವರು ಮಾತಾಡ್ತಾರೆ.
ನಮ್ಮ ಮಾದರ ಮಹಾಸಭಾದ ಎಲ್ಲ ಗೌರವಾನ್ವಿತ ನಿರ್ದೇಶಕರು, ಹಿತೈಷಿಗಳು ಆದಂಥ ಎಲ್ಲರಿಗೂ ನನ್ನ ಈ ಮಟ್ಟಕ್ಕೆ ಸುಮಾರು ಮೂವತ್ತೈದು ವರ್ಷಗಳ ಜೀವನ ನಿಮ್ಮೆಲ್ಲರ ಜೊತೆ ಸಮಾಜಕ್ಕೆ ಮೀಸಲಾಗಿ ನಡ್ಕೊಂಡಿದ್ದಕ್ಕೆ ನೀವೆಲ್ಲರೂ ಕೂಡ ಈ ಜಿಲ್ಲೆಯ ಜನ ಸ್ಥಾನವನ್ನ ನಮಗೆ ಕಲ್ಪಿಸಿದ್ದೀರಿ. ಆ ಕಾರಣಕ್ಕಾಗಿ ಈ ಜಿಲ್ಲೆಯ ನಮ್ಮ ಸಮುದಾಯದ ಎಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಮಾದರ ಮಹಾ ಮೂಲ ಉದ್ದೇಶ ಎಲ್ಲ ಜನಾಂಗಗಳು ಕೂಡ ಪಕ್ಷಾತೀತವಾಗಿ ಒಂದು ಸಂಘಟನೆಯನ್ನ ಮಾಡಿ ಸಮಾಜ ಕಟ್ಟತಕ್ಕಂಥ ಕೆಲಸ ಆಗ್ತಾ ಇದೆ. ಆದ್ರೆ ನಮ್ಮ ಸಮುದಾಯ ಯಾವುದೇ ಕಾರಣ ಏನು ಆಗಿಲ್ಲ. ಏನು ಈ ಮೀಸಲಾತಿ ವರ್ಗೀಕರಣ ಆಯ್ತೋ ಅದಾದ್ರೆ ಸ್ಪರ್ಧೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳೇ ನಮ್ಮ ಸಮುದಾಯದಲ್ಲಿ ಸಿಗಲ್ಲ. ಆ ಕಾರಣಕ್ಕಾಗಿ ಸ್ಪರ್ಧೆಗೆ ಈ ಸಮಾಜವನ್ನು ಒಡ್ಡಬೇಕು, ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ನಮ್ಮ ಸಮಾಜದ ಎಲ್ಲ ಹಿರಿಯರು, ಎಲ್ಲ ಪಕ್ಷದ ಹಿರಿಯರು ಸೇರಿ ಮಾದರ ಮಹಾಸಭಾವನ್ನ ನಿರ್ಮಾಣ ಮಾಡಿ, ಅವು ನಮ್ಮ ಬಲಗೈ ಸಮುದಾಯದವರು ಹೇಗೆ ಚಲವಾದಿ ಮಹಾಸಭಾ ಇದೆ, ಒಕ್ಕಲಿಗರು ಹೇಗೆ ಒಕ್ಕಲಿಗ ಮಹಾಸಭಾ ಇದೆ, ಕುರುಬ ಸಮುದಾಯದ ಹೇಗೆ ಕುರುಬ ಸಭಾ ಇದೆ, ಲಿಂಗಾಯತ ಮಹಾಸಭಾ ಇದೆ, ಹಾಗೆ ಮಾದರ ಮಹಾಸಭಾ ಅಡಿಯಲ್ಲಿ ಎಲ್ಲ ಸಂಘಟನೆಗಳು ಅವರ ಸಂಘಟನೆ ಮೂಲ ಸಂಘಟನೆ ಇರಲಿ, ಆದ್ರೆ ಎಲ್ಲರೂ ಈ ಮಾದರ ಮಹಾಸಭಾ ಸಂಘಟನೆಯ ಒಳಗೊಂಡು ಪ್ರತಿಯೊಬ್ಬರು ಸದಸ್ಯತ್ವವನ್ನು ಪಡೆದು ಈ ಸಮುದಾಯದ ಏಳಿಗೆಗೆ ಸಹಾಯ ಆಗಬೇಕು ಅಂತ ನಿರ್ಣಯ ಮಾಡಿ ಮಾಡಿದ್ದಾರೆ. ಆ ನಿರ್ಣಯದಂತೆ ನಮ್ಮ ಸಮುದಾಯದಲ್ಲೂ ಕೂಡ ಒಂದು I A S K S coaching, ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಪಿ ಯು ಸಿ, ಈ ತರ ಒಂದ್ ಕಡೆ ಎಲ್ಲೋ ಒಂದು ಒಂದು ಬೆಂಗಳೂರು ಮುಖ್ಯ ಕೇಂದ್ರದಲ್ಲಿ ಈ ಸಮುದಾಯಕ್ಕೆ ಪಾಲು ಕೊಡ್ಲಿಕ್ಕೆ ಸಮುದಾಯ ನಿರ್ಣಯ ಮಾಡಿ ಮೂಲ ಉದ್ದೇಶ ಇಟ್ಕೊಂಡು ಮಾಡಿ ನಮ್ಮನ್ನ ನೇಮಿಸಿ ಈ ಸಮುದಾಯನ ಏಳಿಸ್ತಕ್ಕಂಥ ಕೆಲಸವನ್ನ ನೇಮಿಸೋರು. ಹಾಗಾಗಿ ನಮ್ಮ ತಾಲೂಕು ಈ ಈ ದಿನದಿಂದ ನಮ್ಮ ಜಿಲ್ಲೆಯಾದ್ಯಂತ ಆಯಾ ತಾಲೂಕಿನ ಜಿಲ್ಲಾ ಉಸ್ತುವಾರಿಗಳು ಜೊತೆಗೂಡಿ ತಾಲೂಕು ಸಮಿತಿಯವರು ಒಂದೊಂದು ದಿನ ಹೀಗೆ ಆಂದೋಲನ ಸಭೆಯನ್ನು ಮಾಡಿ ಅಲ್ಲಿಯ ಗ್ರಾಮಗಳನ್ನ ಹೆಚ್ಚಿಸ್ತಕ್ಕಂಥ ಜವಾಬ್ದಾರಿನ ಆ ಸಮಿತಿಗೆ ಕೊಡ್ತಕ್ಕಂಥದ್ದನ್ನ ಮಾನ್ಯ ರಾಜ್ಯ ಸಂಚಾಲಕರು ಮತ್ತು ಪ್ರಧಾನ ಕಾರ್ಯದರ್ಶಿ ಮಂಜಣ್ಣ ಅವರು ಸೇರಿ ನಾವು ನಿರ್ಣಯ ಮಾಡಿದ್ದೇವೆ. ಅದೇ ರೀತಿ ಈ ದಿನ ನಮ್ಮ ತಾಲೂಕಿಂದಲೇ ಅಭಿಯಾನ ಶುರುವಾಗಲಿ ಅಂತ ನಾವು ಮೊದಲನೇದಾಗೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ. ಅಭಿಯಾನ ಯಾವ ರೀತಿ ಆಗ್ಬೇಕು ಅಂದ್ರೆ, ಈಗ ಒಂದು ಊರು ಮೂಡ್ನಳ್ಳಿ ಗ್ರಾಮದವರು ಬೆಳಿಗ್ಗೆ ಫೋನ್ ಮಾಡಿದ್ರು, ನಾವು ಇವತ್ತು ಎಂಟು ದಿನಕ್ಕೆ ಎಲ್ಲ ಗ್ರಾಮದ ಎಲ್ಲರೂ ಇರ್ಬೇಕು, ಹಬ್ಬ ಮಾಡಕ್ಕೆ ಯಜಮಾನಿಕೆ ಎಲ್ಲ ಸೇರ್ಕೊತಾರಲ್ಲ ಆ ತರ, ಆ ದಿನ ಇಂತಿಂತ ಒಂದನ್ನ ದಾಖಲಾತಿಗಳನ್ನ ಇಟ್ಕೊಂಡಿರ್ಬೇಕು ಅಂತ ಹೇಳಿ ಸಾರಿಸಿದ್ದೀವಿ. ಬರೋ ಭಾನುವಾರ ದಯಮಾಡಿ ನಿಮ್ಮ ಸಂಸ್ಥೆ ಸಂಘದವರು ನಾಲ್ಕು ಜನ ಬಂದ್ರೆ ಅಲ್ಲಿ ನಾವು ಮೂರು ಜನ ಸದಸ್ಯರನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಆ ರೀತಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದೊಂದು ದಿನವನ್ನು ನಮ್ಮ ತಾಲೂಕು ಸಮಿತಿ ಇರ್ತಕ್ಕಂಥ ಸದಸ್ಯ ನಿರ್ದೇಶಕರು ಆ ಗ್ರಾಮದ ಜವಾಬ್ದಾರಿಯನ್ನು ತಗೊಂಡು ಸಾರಿಸಿ ಅಲ್ಲಿಗೆ ಸಮಿತಿಯವರನ್ನ ಬರ್ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಆಂದೋಲನ ರೀತಿಯಲ್ಲಿ ಸದಸ್ಯತ್ವವನ್ನ ನೀವೆಲ್ಲ ಮಾಡೋದ್ರ ಮುಖಾಂತರ ಕೇರ್ಪೇಟೆ ಏನು ಜಿಲ್ಲಾಧ್ಯಕ್ಷರನ್ನ ನೀವು ತಗೊಬಂದಿದ್ದೀರಿ, ಆ ಕೀರ್ತಿಯನ್ನು ಉಳಿಸ್ಕೋಬೇಕು, ಈ ಸಮಾಜಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದು.
ಯಾರು ಮಾತಾಡ್ತೀರಾ?
ಈಗ ತಮ್ಮೆಲ್ಲರನ್ನು ಕುರಿತು ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಮತ್ತು ಕೆಆರ್ಪೇಟೆ ಭಾಗದ ನಿರ್ದೇಶಕರು ಆಗಿರ್ತಕ್ಕಂಥ ಎಚ್ ಎಂ ಪುಟ್ಟರಾಜ್ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಈಗ ಆಯ್ಕೆ.
ಮಾದರ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂತಹ ಸನ್ಮಾನ್ಯ ಕಾಂತರಾಜ್ ಅವರೇ, ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದಂತಹ ಎನ್ ಆರ್ ಚಂದ್ರಶೇಖರ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಮಂಜುನಾಥ್ ಅವರೇ ಹಾಗೂ ಎಲ್ಲ ನನ್ನ ಮಾದರ ಮಹಾಸಭಾದ ಮಿತ್ರರ ಮಿತ್ರರೇ, ಎಲ್ಲ ಮಿತ್ರರೇ. ಬಹುಶಃ ಈ ಮಾದರ ಮಹಾಸಭಾದ ಆಗ ಏನು ಸಮ ಮಾದರ ಸಭಾ ಮಹಾಸಭಾ ಯಾಕಾಗಿ ಹುಟ್ಟಿದೆ, ಅದರ ಧ್ಯೇಯ ಉದ್ದೇಶಗಳನ್ನ ಈಗಾಗಲೇ ಕೂಲಂಕುಷವಾಗಿ ಪರಿಚಯ ಮಾಡಿದ್ದಾರೆ. ಇನ್ನು ಮುಂದೆ ನಾವು ಯಾವ ರೀತಿ ಸ- ಸದಾಶಿವ ಆಯೋಗ ಆಗಲಿ, ನ್ಯಾಯಮೂರ್ತಿ ಅಮೋಹನ್ ದಾಸ್ ಆಯೋಗ ಆಗಲಿ, ಇದಕ್ಕೆ ಪೂರಕವಾಗಿ ನಾವು ಏನ್ ಕೆಲಸ ಮಾಡಿದ್ವಿ, ನಾವು ಜಾತಿ ಜನಗಣತಿಯಲ್ಲಿ ಏನು ಜಾತಿ ಭಾಷುವಾಗ ಯಾವ ರೀತಿ ಕೆಲಸ ಮಾಡಿದ್ವಿ, ಅದೇ ರೀತಿ ಕೂಡ ಈ ಸದಸ್ಯತ್ವ ನೋಂದಣಿ ಆ, ನೋಂದಣಿಯ ಅಭಿಯಾನವನ್ನ ನಾವು ಈ ಕಾರ್ಯಕ್ರಮ ಮಾಡಬೇಕಾಗಿದೆ. ಇದುವರೆಗೂ ನಾವೆಲ್ಲ ಮಾದಿಗಂತ ಬರ್ಸಿದ್ದೀವಿ. ನಿಮ್ಗೆ ಇನ್ ಮುಂದೆ ಮಾದಿಗಂತ ಸರ್ಟಿಫಿಕೇಟ್ ತಗೊಂಡ್ರೆ ಮಾತ್ರ ಈ ಸೌಲಭ್ಯ ದೊರಕ್ತವೆ ದೊರಕ್ತವೆ. ಆದ್ರಿಂದ ನೀವೇನು ಜಾತಿ ಜನಗಣತಿ ಬರ್ಸಿದ್ರಿ, ಮುಂದೆ ಎಲ್ಲ ತಾಲೂಕುಗಳಲ್ಲಿವೆ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ. ಈ ಅದನ್ನ ತಾವು ಎಲ್ಲ ದಯಮಾಡಿ ಜಾತಿ ಪ್ರಮಾಣ ತಗೋಬೇಕು. ಸರ್ಕಾರ ಸವಲತ್ತು ಇನ್ನು ಮುಂದೆ ಪ್ರವ ಮಾದಿಗ ಪ್ರವರ್ಗ ಎ ಅಂತ ತಗೊಂಡ್ರೆ ಮಾತ್ರ ನಿಮ್ಗೆ ಸರ್ಕಾರ ಸವಲತ್ತು ಕೊಡೋದು. ಇಲ್ಲ ಅಂತಂದ್ರೆ ಆದಿ ಕರ್ನಾಟಕ ಆದಿ ಆದ್ರೆ ನಿಮ್ಗೆ ಯಾವ್ದು ಕೊಡೋದಿಲ್ಲ. ಈ ದೃಷ್ಟಿಯಿಂದ ನಾವು ಇನ್ನ ಮಾದರ ಮಹಾಸಭಾದ ಮ- ತಾಲೂಕು ಮಟ್ಟದಲ್ಲಿ ನಾವು ಬರ್ತೇವೆ. ದಯಮಾಡಿ ನೀವು ನಮ್ಗೆ ಯಾವ ರೀತಿ ಸಹಕಾರ ನೀಡಿದ್ರಿ ಇದುವರೆಗೂ, ಅದೇ ರೀತಿ ಇದರಲ್ಲೂ ಕೂಡ ಈ ಒಂದು ಅಭ್ಯ ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಕೂಡ ತಾವೆಲ್ಲ ಹೆಚ್ಚು ಹೆಚ್ಚು ಪಾಲ್ಗೊಳ್ಬೇಕು. ನಮ್ಮ ತಾಲೂಕಿನಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿ ಇದುವರೆಗೆ ನಮ್ಮ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ದಯಮಾಡಿ ಅದನ್ನ ಉಳಿಸ್ಕೋಬೇಕು. ನಾವು ನಮ್ಮ ಜಿಲ್ಲಾಧ್ಯಕ್ಷರ ಕೇರ್ಪಡೆ ಕೊಟ್ಟಿದ್ವಿ, ಪರವಾಗಿಲ್ಲ, ಹೆಚ್ಚಿನ ಜನಸಂಖ್ಯೆಯನ್ನ ನೋಂದಣಿ ಮಾಡಿದ್ದಾರೆ ಅನ್ನೋದು ಅನ್ನೋದನ್ನ ನಾವು ತೋರಿಸ್ಬೇಕಾಗಿದ್ರೆ. ಆದ್ರೆ ದಯಮಾಡಿ ಎಲ್ಲ ಸದಸ್ಯರು ಕೂಡ ಈ ಒಂದು ನೋಂದಣಿ ಅಭಿಯಾನದಲ್ಲಿ ಆ, ಸಹಕಾರ ನೀಡಬೇಕು ಅಂತ ನಾನು ನಮ್ಮಲ್ಲಿ ತಮ್ಮೆಲ್ಲರ ತಮ್ಮೆಲ್ಲರಿಗೂ ಕಳಕಳಿಯ ಮನವಿ ಮಾಡ್ತಿದ್ದೇನೆ.
ತಾಲೂಕು ಅಧ್ಯಕ್ಷರು ಸರ್, ಸರ್ ತಾಲೂಕು ಅಧ್ಯಕ್ಷರು.
ತಾಲೂಕು ಉಮೇಶಣ್ಣ ಅಣ್ಣ ಲೈವ್
ಶಿವಣ್ಣ ಮಾತಾಡಿ.
ಮಾತಾಡ್ತಾರೆ ಮಾತಾಡ್ತಾರೆ ಅವ್ರಿಗೂ ಅವಕಾಶ ಕೊಡೋಣ. ನಮ್ಮ ಹಿರಿಯರಿದ್ದಾರೆ, ಅವ್ರು ಮಾತಾಡ್ತಾರೆ.
ನಮ್ಮ ತಾಲೂಕಿನ ಕಾರ್ಯಕಾರಿ ಮಂಡಳಿಯ ಯಾವುದೇ ವಿರೋಧ ಇಲ್ಲದೆ ಸಹಮತವಾಗಿ ರಾಜ್ಯ ಸಂಚಾಲಕರ ನಿರ್ದೇಶನದ ಮೇರೆಗೆ ನಾವು ಆಯ್ಕೆಯನ್ನು ಮಾಡಿ ರಾಜ್ಯ ಸಮಿತಿ ಕಳಿಸಿದ್ವಿ. ಬೇರೆ ಮುಂದೆ ಹಿಂದೆ ಯಾವ್ದೋ ನಾಲ್ಕು ಜನ ಹತ್ತು ಜನ ಸೇರ್ಕೊಂಡು ಸಂಘ ಮಾಡ್ತಿದ್ರಲ್ಲ, ಆ ತರದ ಸಂಘ ಅಲ್ಲ ಇದು. ಮಹಿಳಾ ಪ್ರಕಾರ ಸಂಘ ಈಗ ಆಗ್- ಆಗಿರೋದೆಲ್ಲ ತಾತ್ಕಾಲಿಕ ಸಮಿತಿ. ಒಂದು ಆರು ತಿಂಗಳ ನಂತರ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ಯಾರು ಗೆದ್ದು ಬರ್ತಾರೆ ಅವರು ಐದು ವರ್ಷ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾರೆ ಸಮಾಜ. ಆ ಆ ಸಂದರ್ಭಕ್ಕೆ ಪೂರಕವಾಗಿ ಈಗ ಸಮಿತಿಯನ್ನ ರಚಿಸಿದ್ದಾರೆ. ಈ ಸಮಿತಿಯ ತಾಲೂಕಿನ ಅಧ್ಯಕ್ಷರನ್ನ ನಮ್ಮ ರಾಜ್ಯ ಸಂಚಾಲಕರಾದಂತಹ ಚಂದ್ರಣ್ಣವರ ಆದೇಶದ ಮೇರೆಗೆ ಮತ್ತು ನಮ್ಮ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಮಂಜಣ್ಣವರ ಅನುಮತಿಯ ಮೇರೆಗೆ ನಮ್ಮ ಜಿಲ್ಲೆಯ ನಮ್ಮ ತಾಲೂಕಿನಿಂದ ಜಿಲ್ಲಾ ಸಮಿತಿಯ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಪುಟ್ಟರಾಜನವರು ಹಾಗೂ ಜಿ- ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಕುಮಾರ್ ಅವರ ಸಲಹೆ ಮೇರೆಗೆ ನಮ್ಮ ತಾಲೂಕಿನ ಮಾದರ ಮಹಾಸಭಾದ ತಾಲೂಕು ಅಧ್ಯಕ್ಷರಾಗಿ ಶ್ರೀಯುತ ಉಮೇಶ್ ಅವರು, ಜೆಡಿಎಸ್ ಮುಖಂಡರು ಹಾಗೂ ಸಮಾಜ ಸೇವಕರು ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಅವರ ಸಮಿತಿ ಒಳಗೊಂಡಂತೆ ಅವರೆಲ್ಲ ಸಮಿತಿಯವರು ಕೂಡ ನಾನು ಅಭಿನಂದಿಸಿ ಸಹಕಾರವನ್ನ ಕೋರ್ತೇನೆ.
ಇನ್ಯಾರ ಮಾತಾಡೋದಾಯ್ತಾ?
ಯಾರೋ ಮಾತಾಡೋದಿದೆ.
ಈಗ ಅವ್ರಿಗೆ ಇವ್ರನ್ನ ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಒಂದ್ ಇದ್ ಮಾಡಿ, ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ.
ಇಲ್ಲ, ಈಗ ನಾನು ಅಧಿಕೃತವಾಗಿ ಆದೇಶ ಮಾಡ್ಸ್ಕೊಂಡ್ ಬರ್ತೀನಲ್ಲ, ಅವತ್ತೆಲ್ಲರಿಗೂ ದಾಖಲೆ ಮಾಡಿ.
ಅಲ್ಲಿ ಅವ್ರಿಗೆ.